ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ, ಶನಿವಾರದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಸ್ವಲ್ಪ ಟೊಮೊಟೊ ಎಲ್ಲ ತೆಗೆದಿಟ್ಕೊಂಡಿದ್ದೆ. ಅಂದರೆ ಬೆಳಿಗ್ಗೆನೇ ತೆಗೆದುಕೊಂಡು ತೊಗೊಂಡಿರಲಿಲ್ಲ, ಶುಕ್ರವಾರ ಸಂಜೆ ತೊಗೊಂಡಿದ್ದೆ. ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಟಿದ್ದೆ. ಸ್ವಲ್ಪ ಯಾಕೋ ಮಣ್ಣು ಮಣ್ಣಾದಂಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವು ಸೊಪ್ಪು ಮತ್ತು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡಿದ್ದೆ. ಅದನ್ನೆಲ್ಲ ಯಾವುದನ್ನು ಬಿಡಿಸಿಟ್ಟಿರಲಿಲ್ಲ, ಹಾಗೆಯೇ ಒಂದು ಕವರ್ಗೆ ಹಾಕಿ ಇಟ್ಬಿಟ್ಟಿದ್ದೆ. ಈಗೆಲ್ಲ ಕರ್ಬೇವು ಸೊಪ್ಪೆಲ್ಲ ತೊಳ್ಕೊಂಡು, ಏಕೆಂದರೆ ಮಣ್ಣು ಏನೇ ಚೆನ್ನಾಗಿದೆ ಅನಿಸಿದ್ರು ತೊಳ್ಕೊಳ್ಳೇಬೇಕು. ಎಷ್ಟು ಮಣ್ಣು ಬಂತು ಅಂದರೆ ಅವರು ಯಾವ ನೀರು ಹಾಕಿರ್ತಾರೋ, ಕಾಲಲ್ಲೆಲ್ಲ ತುಳಿದಿರ್ತಾರೆ, ನೆಲದಲ್ಲೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ ನೀಟಾಗಿ ಎರಡೆರಡು ಸಲ ತೊಳ್ಕೊಂಬಿಡ್ತೀನಿ. ಮಾಮೂಲಿ ಸೊಪ್ಪನ್ನು ತೊಳೆಯೋಕೆ ಹೋಗೋದಿಲ್ಲ, ಕೊಳ್ತೋಗ್ಬಿಡುತ್ತೆ ಅಂದ್ಬಿಟ್ಟು. ಏಕೆಂದರೆ ಮಳೆಗಾಲ ಅಲ್ವಾ, ಸ್ವಲ್ಪ ನೀರಿನಂಶ ಹಾಕಿದ್ರೆ ಸಾಕು, ಸಂಜೆ ತನಕ ಸೊಪ್ಪೇ ಇರೋದಿಲ್ಲ. ಹಾಗಾಗಿ ತೊಳೆಯೋಕೆ ಹೋಗೋದಿಲ್ಲ, ಹಾಗೆ ನೀಟಾಗಿ ಎಲ್ಲನೂ ಬೇರೆಲ್ಲ ತೆಗೆದ್ಬಿಟ್ಟು ಇಟ್ಬಿಡ್ತೀನಿ. ಏಕೆಂದರೆ ಬೇಕಾದಾಗ ಬಳಸ್ಕೋಬೋದು ಅಂತ ಒಂದೇ ದಿನ ಸೊಪ್ಪನ್ನು ಬಳಸೋದು. ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಜಾಸ್ತಿ ದಿನ ಇಡ್ತೀನಿ. ಮಾಮೂಲಿ ಸೊಪ್ಪಾದರೆ ಮಾತ್ರ ಒಂದೇ ದಿನ, ಅದ್ರ ಮೇಲೆ ಜಾಸ್ತಿ ಇಟ್ಟರು ನನಗಿಷ್ಟ ಆಗೋದಿಲ್ಲ, ಟೇಸ್ಟ್ ಇರೋದಿಲ್ಲ ಅನಿಸುತ್ತೆ. ಇನ್ನೊಂದು ಏನಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಹಾಳಾಗ್ಬಿಡುತ್ತೆ ಸೊಪ್ಪು, ಹಾಗಾಗಿ ಬೇಗನೆ ಬಳ ಬಳಕೆ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತೇನು ಯಾವುದೇ ಒಂದು ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಸ್ವಲ್ಪ ಬೆಳಿಗ್ಗೆನೇ ಕರೆಂಟ್ ಹೋಗಿತ್ತು, ಹಾಗಾಗಿ ನಾನು ವಿಡಿಯೋ ಮಾಡಲಿಕ್ಕೂ ಕಷ್ಟ ಆಯಿತು. ಆಲ್ರೆಡಿ ಕರೆಂಟ್ ಬರೋದಕ್ಕೂ ಮುಂಚೆನೇ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟಿದ್ದೆ. ದೋಸೆ ಹಿಟ್ಟಿತ್ತು, ದೋಸೆನೇ ಹಾಕ್ಬಿಡೋಣ ಅಂತಂದ್ಬಿಟ್ಟು ಅದಕ್ಕೆ ಎಲ್ಲ ಥರ ತರಕಾರಿಗಳು, ಗೋರಿಕಾಯಿ ಮತ್ತು ಗೋರಿಕಾಯಿ, ಪಡವಲಕಾಯಿ, ಮೂಲಂಗಿ, ಕ್ಯಾರೆಟು, ಬೀಟ್ರೋಟು, ಆಮೇಲೆ ಇದು ಗೆಡ್ಡೆಕೋಸು, ಎಲ್ಲ ಏನೇನು ಮನೇಲಿ ತರಕಾರಿ ಇತ್ತು ಎಲ್ಲ ತರಕಾರಿನೂ ಹಾಕಿ, ಅದ್ರ ಜೊತೆಗೆ ಕಡಲೆಕಾಳು ಬಟಾಣಿ ನೆನೆ ಹಾಕಿದೆ, ಅದನ್ನು ಹಾಕಿ ಒಂಥರ ಗೊಜ್ಜು ಥರ ಮಾಡಿಬಿಟ್ಟೆ. ತೆಂಗಿನಕಾಯಿ ಏನು ರುಬ್ಬಕ್ಕೆ ಹೋಗಲಿಲ್ಲ, ಎಲ್ಲ ಮಸಾಲನೂ ಕುಟ್ಟಾಣಿನಲ್ಲಿ ಕುಟ್ಕೊಂಡು ನಾನು ಅದನ್ನು ಪಲ್ಯ ಥರ ಮಾಡಿಬಿಟ್ಟೆ. ಅದು ಯಾವುದನ್ನು ಶೇರ್ ಮಾಡೋಕ್ಕಾಗಿಲ್ಲ, ಕರೆಂಟ್ ಇರಲಿಲ್ಲ ಅಂದ್ಬಿಟ್ಟು ಶೇರ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಖಂಡಿತ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವತ್ತು ಮಾಮೂಲಿ ದಿನ ಮನೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ಕೊಳ್ತೀನಿ ನಾವು ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ಮನಿ ಸೇವಿಂಗ್ಸ್ ಬಗ್ಗೆ ಖಂಡಿತ ಮಾತಾಡಬೇಕು. ನಾನು ಫಸ್ಟು ಹೇಗೆ ನಾನು ಮನಿ ಸೇವಿಂಗ್ ಮಾಡ್ತಾ ಇರಲಿಲ್ಲ. ನಾನು ಮನಿ ಸೇವಿಂಗ್ ಅಂತಂದರೆ ದುಡ್ಡನ್ನೆಲ್ಲ ಸೇರಿಸ್ಬಿಡೋದು, ಮತ್ತು ಅದನ್ನೆಲ್ಲ ಖರ್ಚು ಮಾಡ್ಕೊಳ್ಳೋದು, ದುಡ್ಡೆಲ್ಲ ಸೇರಿಸ್ಬಿಡೋದು, ಮತ್ತು ಖರ್ಚು ಮಾಡ್ಕೊಳ್ಳೋದು, ಈ ಥರ ನಾನು ಮಾಡ್ತಾಯಿದ್ದೆ. ಅಂದರೆ ನನ್ನ ಬುದ್ಧಿ ಬಂದಾಗಲಿಂದ. ಅದಾದಮೇಲೆ ಅಜ್ಜಿ ನನಗೆ ಎಲ್ಲನೂ ಹೇಳಿಕೊಟ್ರು, ದುಡ್ಡನ್ನು ಇವತ್ತು ಉಳಿಸಿದ್ರೆ ಕಣ್ಮಗ, ಮದುವೆ ಆದಂಥ ಕಾಲಕ್ಕೆ ಹಿಂಗೆ ಮಾಡ್ತೀಯಾ, ಹೆಣ್ಮಗಳು ನೀನು, ನೀನು ಯಾವ ರೀತಿ ಉಳಿತಾಯ ಮಾಡ್ಕೊಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ ಅಂತ ನನ್ನ ಅಜ್ಜಿಯಿಂದ ನಾನು ಮನಿ ಸೇವಿಂಗ್ನ ಕಲ್ತಿದ್ದು. ಜೊತೆಗೆ ನನ್ನ ಅಜ್ಜಿ ಹೇಳ್ಕೊಟ್ಟಿದ್ದು ಒಂದು ಗುಟ್ಟು ಏನಂದರೆ, ಹೊಟ್ಟೆಗೆ ಬಟ್ಟೆಗೆ ನೋಯಿಸ್ಕೋಬೇಡ, ಯಾವುದೇ ಕಾರಣಕ್ಕೂ ಹೊಟ್ಟೆ ಬಟ್ಟೆ ನೋಯಿಸ್ಕೊಂಡು, ಹೊಟ್ಟೆ ಬಾಯಿ ಕಟ್ಟಾಕೊಂಡು, ಹೊಟ್ಟೆ ಕಟ್ಟ ಕಟ್ಟಿಟ್ಕೊಂಡು ದುಡ್ಡನ್ನು ಉಳಿಸೋದಕ್ಕೆ ಹೋಗಬೇಡ. ಹಂಗಂದ್ಬಿಟ್ಟು ಧಾರಾಳ್ತನವಾಗಿ ವೇಸ್ಟನ್ನು, ದುಡ್ಡನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡ, ತಿನ್ನೋ ಫುಡ್ಡನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡ.
ಅದ್ರ ಜೊತೆಗೆ ಬಟ್ಟೆ ಬಟ್ಟೆ ತೊಗೋಬೇಕಾದ್ರೂ ಅಷ್ಟೇ ಅವಶ್ಯಕತೆ ಇದೆಯಾ ಅಂತ ನೋಡಿ ಮಾಡಿ ತಗೋ. ಕಂಡವ್ರಿಗೆ ದುಡ್ಡು ಕೊಡಬೇಕಾದ್ರೆ ಯೋಚನೆ ಮಾಡು, ನನ್ನ ಕೈಲಿ ವಸೂಲಿ ಮಾಡೋಕ್ಕಾಗತ್ತಾ, ಆ ವ್ಯಕ್ತಿಯಿಂದ ನನಗೇನಾದ್ರು ಉಪಯೋಗ ಇದೆಯಾ, ಆ ವ್ಯಕ್ತಿ ಮುಂದೆ ಉಪಯೋಗ ಬರ್ತಾನ ಅಥವಾ ಅವನು ಅವನು ಕೊಟ್ಟಿರೋ ದುಡ್ಡನ್ನು ವಾಪಸ್ ಕೊಡ್ತಾನ ಅಂತ ಯೋಚನೆ ಮಾಡಿ ಕೊಡು. ಅದು ನಾನೇ ಆಗಿರ್ಬೋದು, ನಿಮ್ಮ ತಾತನೇ ಆಗಿರ್ಬೋದು, ನಿನ್ನ ಗಂಡನೇ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಕ್ಕಪಕ್ಕದವರು, ಸ್ನೇಹಿತರು, ಬಂಧು ಬಳಗ ಯಾರನ್ನೇ ಆಗಿರ್ಬೋದು, ಯೋಚನೆ ಮಾಡಿ ಕೊಡು. ಇಲ್ಲ ಅಂತಂದರೆ ಒಂದೇ ಮಾತಲ್ಲಿ ದುಡ್ಡಿಲ್ಲ ಅಂತಲೇ ಹೇಳು. ಕೊಟ್ಟು ಸಿಗಾಕೊಂಡು ನಿಷ್ಠುರ ಆಗೋ ಬದಲು ಕೊಡದೇರ ನಿಷ್ಠುರ ಆಗೋದು ಮುಖ್ಯ ಅಂತ ಹೇಳ್ಕೊಟ್ರು. ನನಗೆ ಆ ಒಂದು ಪುಟ್ಟ ಏಜಲ್ಲಿ ನನಗೆ ಅಷ್ಟೊಂದು ಅರ್ಥ ಆಗಲಿಲ್ಲ. ಯಾಕೆಂದರೆ ನಾನು ಓದ್ತಾ ಇದ್ದಿದ್ದು ನಾಲ್ಕನೇ ಕ್ಲಾಸ್ ಆವಾಗ. ನನ್ನ ಅಜ್ಜಿ ಆ ಥರ ಹೇಳ್ಕೊಡ್ತಾಯಿದ್ರು, ನಿನಗೇನು ಅವ್ವ ಇದ್ದಾರಾ ಅಪ್ಪ ಇದ್ದಾರಾ ಹೇಳ್ಕೊಡೋಕ್ಕೆ ಮಗ ಅಂದ್ಕೊಂಡು ನನಗೆ ಎಲ್ಲ ಥರ ರಾತ್ರಿ ಪಕ್ಕದಲ್ಲಿ ಮಲಗಬೇಕಾದ್ರೆ ನೀತಿ ಪಾಠ ಹೇಳೋದು, ಹಿಂಗೆ ಬದುಕಬೇಕು ಅಂತ ಹೇಳೋದು, ನಾ ತಪ್ಪು ಮಾಡಿರೋದನ್ನು ತಪ್ಪು ಇದು ಮಾಡಿದೀಯಾ ಅಂತ ತೋರಿಸ್ಬಿಟ್ಟು ಆಮೇಲೆ ಹಿಂಗಲ್ಲ ಹಿಂಗೆ ಅಂತ ತೋರಿಸೋರು. ಎಲ್ಲ ಸಂದರ್ಭಕ್ಕೂ ಸನ್ನಿವೇಶಗಳು ನಾನು ಹೇಳಿರೋ ಮಾತು ಅನ್ವಯವಾಗೋದಿಲ್ಲ, ಆಯಾ ಸಂದರ್ಭಕ್ಕೆ ಅನುಸಾರವಾಗಿ ನೀನು ಹೊಂದ್ಕೊಂಡು ಬದಲಾಯಿಸ್ಕೊಂಡು ಜೀವನನ ಹೋಗಬೇಕು ಅಂತೆಲ್ಲ ಹೇಳ್ಕೊಡೋರು. ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ, ಹ್ಞೂ ಹ್ಞೂ ಅಂದ್ಕೊಂಡೇ ಹೋಗ್ತಾಯಿದ್ದೆ. ಜೊತೆಗೆ ನಂದೇನೊಂದು ಬುದ್ಧಿ ಅಂತಂದರೆ, ಕೆಲವ್ರಿಗೆ ನನ್ನ ಬುದ್ಧಿಯಿಂದ ನನ್ನ ಮಾತುಗಳಿಂದ ಕೆಲವರಿಗೆ ನೋವುಗಳು ಉಂಟಾಗಿದೆ, ಕೆಲವರು ಕಣ್ಣೀರಿಟ್ಟಿದ್ದಾರೆ, ಇನ್ನು ಕೆಲವರು ಶಾಪ ಹಾಕಿದ್ದಾರೆ, ಇನ್ನು ಕೆಲವರು ನನ್ನನ್ನು ದೂರನೇ ಮಾಡ್ಕೊಂಡಿದ್ದಾರೆ. ಕಾರಣ ಏನೇ ಅಂತಂದರೆ ನಮ್ಮ ಅಪ್ರಾಣೆ ನನಗೆ ಸುಳ್ಳು ಹೇಳೋಕ್ಕೆ ಬರಲ್ಲ. ಯಾಕಂದರೆ ಇರೋದು ನನ್ನ ನಾನು ಯಾರು ನನ್ನ ಹತ್ರ ಗುಟ್ಟನ್ನು ಹೇಳ್ತಾರೋ ಅದನ್ನು ನಾನು ಉಸಿರಿರೋವರೆಗೂ ಕಾಪಾಡ್ಕೊಂಡು ಹೋಗ್ತೀನಿ. ಅವ್ರ ಗುಟ್ಟನ್ನು ನಾನು ಬಯಲು ಮಾಡೋದಿಲ್ಲ. ಹಾಗನ್ಬಿಟ್ಟು ನಾನು ಸುಳ್ಳು ಹೇಳಕ್ಕೆ ಬರಲ್ಲ. ಈಗ ಒಬ್ಬ ವ್ಯಕ್ತಿ ನಿನ್ನ ಹತ್ರ ಬಂದು ಮಾತಾಡೋದು, ನಾನು ಮಾತಾಡ್ದೆ, ಏನು ವಿಷಯ ಮಾತಾಡ್ದ ಅಂದ್ರೆ ಅವ್ನ ಕಷ್ಟ ಸುಖ, ಏನು ಕಷ್ಟ ಸುಖ ಹೇಳೋಕ್ಕೋಗಲ್ಲ ನಾನು ಆ ಥರ. ಆದರೆ ನನ್ನ ಕಣ್ಣೆದುರುಗಡೆ ಕಂಡಿರೋದನ್ನು ಮಾತ್ರ ನಾನು ಯಾವುದೂ ಬಚ್ಚಿಟ್ಕೊಳ್ಳೋದಿಲ್ಲ, ಇದ್ದದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ನಾನು ಸಿಗಾಕೊಳ್ಳೋದನ್ನಕ್ಕಿಂತ ಹೆಚ್ಚಾಗಿ ಮನಸ್ಸು ಕೊರಿತಾ ಇರುತ್ತೆ, ನಾನು ಯಾಕೆ ಸುಳ್ಳು ಹೇಳಿದೆ, ಯಾಕೆ ಕಣ್ಣು ಕಂಡಿದ್ರೂ ನಾನು ನಿಜ ಹೇಳಲಿಲ್ಲ, ಅವ್ನು ಮಾಡ್ತಿರೋ ತಪ್ಪು ಅಂತ ನಾನು ಯಾಕೆ ತೋರಿಸ್ಲಿಲ್ಲ, ತಪ್ಪನ್ನ ತೋರಿಸಿ ಹೇಳಿ ಬುದ್ಧಿ ಹೇಳಬೇಕಾಗಿತ್ತು ಅಂತ ಕೊರಿತಾ ಇರತ್ತೆ. ನಮ್ಮ ಅತ್ತೆದಿರಾದರೂ ಅಷ್ಟೇ, ಅಥವಾ ನಮ್ಮ ಅಕ್ಕ ಚಿಕ್ಕಮ್ಮನ ಮಕ್ಕಳು ಚಿಕ್ಕಮ್ಮಂದಿರು ಅವ್ರು ಏನೇ ತಪ್ಪು ಮಾಡಿದ್ರು ಅಥವಾ ನನಗೆ ಗೊತ್ತಿದ್ದರೆ ಅವ್ರು ಮಾಡಿರೋ ತಪ್ಪು ಗೊತ್ತಿದ್ದರೆ ಇದ್ದದ್ದಿದ್ದಂಗೆ ಹೇಳ್ಬಿಡ್ತಿದ್ದೆ, ಇವ್ರು ಹಿಂಗೆ ಮಾಡಿದ್ರು ಅಂತ ಹೇಳೇ ಬಿಡ್ತಿದ್ದೆ. ಇದರಿಂದಾಗಿ ನನಗೆ ಎಷ್ಟೋ ಜನ ಸ್ನೇಹಿತರು ಸಹ ದೂರ ಆಗಿದ್ದಾರೆ. ಜೊತೆಗೆ ಬಂಧು ಬಳಗಗಳು ಅಷ್ಟೇ, ಇವಳು ನಿಜವಾಗ್ಲೂ ಕಣ್ಣು ಕಂಡದ್ದ ಇದ್ದಿದ್ದಂಗೆ ಹೇಳ್ತಾಳಪ್ಪ, ಅವಳು ಸವಾಸ ಅಲ್ಲ, ಅವಳ ಎದುರುಗಡೆ ನಾವೇನು ಇದು ಮಾಡೋ ಹಾಗೆ ಇಲ್ಲ ಅಂದರೆ ನಾನು ಹುಡುಕೊಂಡೋಗಿ ಕೆದಿಕೊಂಡು ನಾನೇನು ಕೇಳೋದಿಲ್ಲ. ಆದರೆ ನನ್ನ ವಿಚಾರಕ್ಕೆ ಬಂದಾಗ ಮಾತ್ರ, ನನ್ನ ಬುಡಕ್ಕೆ ಬಂದಾಗ ಮಾತ್ರ ಅವ್ರಿರೋ ಸತ್ಯನ ಹೇಳ್ಬಿಡ್ತೀನಿ ನಾನು. ಅದಂತೂ ನಿಜ. ಯಾಕೆ ನಾನು ನಾನು ಸುಮ್ಮ ಸುಮ್ಮನೆ ಹೋಗಿ ನಾಲ್ಕು ಜನದ ಮುಂದೆ ಅವ್ರು ಹೀಗೆ ಅವ್ರು ಹಾಗೆ ಅಂತ ಅವ್ರು ಅವರ ಒಂದು ಸತ್ಯನ ಹೇಳಿಕೊಂಡು ಟೈಮ್ ಪಾಸ್ ಮಾಡುವಂಥ ಬುದ್ಧಿ ನನಗಿಲ್ಲ. ನನ್ನ ಬುಡಕ್ಕೆ ಬಂದರೆ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ, ಅದಂತೂ ನಿಜ. ಅದರಲ್ಲೂ ನಾನು ತುಂಬ ಬೇಕಾಗಿರೋರನ್ನ, ತುಂಬ ಹಚ್ಕೊಂಡಿರೋರು ಏನಾದ್ರು ತಪ್ಪು ಮಾಡಿದ್ರೆ ಮಾತ್ರ ವಾರ್ನ್ ಮಾಡೇ ಹೇಳ್ತೀನಿ. ಇಷ್ಟ ಇದ್ದರೆ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ಕಷ್ಟ ಆದರೆ ಬಿಟ್ಬಿಟ್ಟು ಹೋಗ್ಲಿ ಅಂದ್ಬಿಟ್ಟೆ ಹೇಳ್ತೀನಿ ನಾನು. ನೀನು ಮಾಡ್ತಿರೋ ತಪ್ಪು ತಿದ್ದು ತಿದ್ಕೊಂಡು ನಡಿ ಅಂತಲೇ ಹೇಳ್ತೀನಿ. ಅದು ದುಡ್ಡು ಕಾಸು ವಿಚಾರ ಆಗಿರ್ಬೋದು, ದರ್ಬಾರ್ ಮಾಡಿಕೊಂಡು ದುಡ್ಡು ಕಾಸನ್ನು ಖರ್ಚು ಮಾಡೋದಾಗಿರ್ಬೋದು, ತಂದೆ ತಾಯಿ ನೋಡ್ಕೊಳ್ದಿರ ಅವರನ್ನು, ಅತ್ತೆ ಮಾವ ನೋಡ್ಕೊಳ್ದಿರ ಅವರನ್ನು ಹೀಯಾಳಿಸೋದಾಗಿರ್ಬೋದು, ಅಂಥವ್ರಿಗೆಲ್ಲ ನಾನು ಸ ಸರಿಯಾದ ಪಾಠನೇ ಕಲಿಸ್ತೀನಿ, ಅದಂತೂ ನಿಜನೇ. ನನಗೆ ಗೊತ್ತಿರೋರು ಮಾತ್ರ, ಬೇರೆಯವ್ರಿಗೆಲ್ಲ ಹೋಗೋದಿಲ್ಲ ಅಂತ ಹೇಳ್ತೀನಿ. ಅಜ್ಜಿ ನನಗೆ ಆ ಥರ ನನಗೆ ಬುದ್ಧಿ ಹೇಳೋರು. ರಾತ್ರಿ ಮಲಗಬೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಮಲಗ್ತಿದ್ದಾಗ, ಮಗ ಹಿಂಗೆ ಮಾಡೋದು ತಪ್ಪಲ್ವ, ಹಿಂಗಲ್ಲ ಕಣವ, ಹಿಂಗಲ್ಲ ಈ ಥರ ಅಂತೆಲ್ಲ ಬುದ್ಧಿ ಎಲ್ಲ ಹೇಳ್ಕೊಡೋರು. ಅದೇ ಬುದ್ಧಿನೇ ನನಗೆ ಬಂದಿರೋದು. ಯಾವುದೇ ಕಾರಣಕ್ಕೂ ದು ತಿನ್ನೋಣ ಆಸೆನ ಇಟ್ಕೊಂಡು ದುಡ್ಡನ್ನು ಖರ್ಚು ಮಾಡೋದಕ್ಕೆ, ದುಡ್ಡನ್ನು ಉಳಿಸೋದಕ್ಕೆ ಹೋಗಬೇಡ. ನಿನಗೆ ಹೊಟ್ಟೆ ನೋಯಿಸ್ಕೊಂಡು ಹೊಟ್ಟೆಗೆ ಕಟ್ ಹೊಟ್ಟೆ ಕಟ್ಟಾಕೊಂಡು ದುಡ್ಡನ್ನು ಉಳ್ಸೋಕೆ ಹೋಗಬೇಡ, ಆ ದುಡ್ಡು ಉಳಿಯೋದಿಲ್ಲ. ಮಕ್ಕಳು ಆರೋಗ್ಯ ಸಮಸ್ಯೆ ಬಂದಾಗ, ನಿನಗೆ ಆರೋಗ್ಯ ಬ ಸಮಸ್ಯೆ ಬಂದಾಗ, ಗಂಡಂಗೆ ಆರೋಗ್ಯ ಸಮಸ್ಯೆ ಬಂದಾಗ ಆ ದುಡ್ಡಿಗೆ ದುಡ್ಡನ್ನು ಕೂಡಿಟ್ಕೊಂಡು ಮೊಟ್ಟೆ ಹಾಕೋದಿಲ್ಲ, ಅದಕ್ಕೆ ಆ ದುಡ್ಡನ್ನು ಖರ್ಚು ಮಾಡಲೇಬೇಕಾಗತ್ತೆ. ಆದರೆ ಮನೇಲಿ ಇರತಕ್ಕಂತಹ ವಸ್ತುಗಳನ್ನು ಪದೇ ಪದೇ ಮತ್ತೆ ಮತ್ತೆ ಇನ್ನೊಂದು ತೊಗೊಳ್ಳೋದು, ಇರೋ ವಸ್ತುಗಳನ್ನ ಇನ್ನೊಂದು ತೊಗೊಳ್ಳೋದು, ಅಥವಾ ಯಾರನ್ನೋ ನೋಡಿ ನಾನು ಬೇಕು ಅಂತ ತೊಗೊಳ್ಳೋದು, ಅಥವಾ ಇನ್ಯಾರನ್ನೋ ಹೊಟ್ಟೆ ಉರ್ಸೋಕ್ಕೋಸ್ಕರ ಅವಳು ತೊಗೊಂಡಿದ್ದಾಳ, ಅವಳು ಹೊಟ್ಟೆ ಉರ್ಸೋಕ್ಕೋಸ್ಕರ ತೊಗೊಳ್ಳೋದು, ಅವನ್ನೆಲ್ಲನೂ ನೀನು ಮಾಡೋಕ್ಕೆ ಹೋಗಬೇಡ ಮಗ. ದುಡ್ಡನ್ನು ಉಳಿಸಿದ ಮೇಲೆ ಅದನ್ನು ಬೆಳೆಸೋದು ನೋಡು. ದುಡ್ಡು ಉಳಿಸೋದು ಎಷ್ಟು ಮುಖ್ಯನೋ ಅದನ್ನು ಬೆಳೆಸೋದು ನೋಡಬೇಕು. ದುಡ್ಡನ್ನು ಉಳಿಸಾದ ಮೇಲೆ ಮನಸ್ಸು ಹೇಳ್ತಾ ಇರತ್ತೆ, ನೀನು ಇದನ್ನು ತಗೋ, ಅದನ್ನು ತಗೋ, ಅದನ್ನು ಖರ್ಚು ಮಾಡು ಅಂತ. ಯಾಕೆಂದರೆ ಲಕ್ಷ್ಮಿ ಚಂಚಲೆ, ಒಂದು ಕಡೆ ನಿಲ್ಲೋದಿಲ್ಲ, ಅರ್ಥ ಆಯ್ತಾ? ಆ ಲಕ್ಷ್ಮಿನೇ ನಿಮ್ಮ ಮನಸ್ಸಿಗೆ ಬಂದು ಅದನ್ನು ಹೇಳ್ಕೊಡೋದು ಅಂತಲೇ ತಿಳ್ಕೊ. ಖರ್ಚು ಮಾಡೋ ಲಕ್ಷ್ಮಿ ನಿನ್ನ ಮನಸ್ಸಿಗೆ ಬಂದು ಖರ್ಚು ಮಾಡು ಮಾಡು ಅಂತ ಹೇಳ್ತಾ ಇರ್ತಾಳೆ ಅಂತ ತಿಳ್ಕೊ ಅಂತ ನನಗೆ ಹೇಳ್ಕೊಡೋರು. ನಿಜವಾಗ್ಲೂ ಅದಂತೂ ಸತ್ಯ. ಅಜ್ಜಿ ತುಂಬ ಜಿಪುಣತನದಿಂದ ಮಾಡೇ ಅವರ ಆಸ್ತಿ ಎಲ್ಲ ಸಂಪಾದನೆ ಮಾಡಿದ್ದು. ಆಸ್ತಿ ಸಂಪಾದನೆ ಮಾಡೋದಕ್ಕೆ ನನ್ನ ತಂದೆ ಮತ್ತು ನನ್ನ ತಾತನೂ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ನಮ್ಮ ತಂದೆಯವ್ರ ತಂದೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರಿಗೆ. ಅದರ ತಕ್ಕಾಗಿ ಅಜ್ಜಿ ಕೂಡ ಒಂದು ರೂಪಾಯಿ ಎಲ್ಲೂ ವೇಸ್ಟ್ ಮಾಡ್ದಿರ, ಎಲ್ಲೂ ಅನ್ನೆಸೆಸರಿಯಾಗಿ ಬೇಕು ಬೇಡಗಳನ್ನು, ಯಾವ್ದು ಬೇಕು ಬೇಡಗಳನ್ನು ತಿಳ್ಕೊಂಡು ಎಲ್ಲಿ ದುಡ್ಡನ್ನು ಉಳಿಸ್ಬೋದು ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ದುಡ್ಡನ್ನು ಉಳಿಸಿ ಅವರು ಮನೆ, ಗದ್ದೆ, ತೋಟ, ಮಕ್ಕಳು ಮದುವೆ ಎಲ್ಲ ಮಾಡಿದ್ರು ಅವರು. ನಿಜವಾಗ್ಲೂ ಅವರು ಒಂದು ಸಾಧನೆಯೇ ಸರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ದುಡ್ಡು ಉಳಿತಾಯ ಮಾಡೋದು ನಾವು ಎಷ್ಟು ಮುಖ್ಯ ಆಗುತ್ತೆ ಜೀವನದಲ್ಲಿ ಅಂತಂದರೆ, ನಾವು ಐನೂರು ರೂಪಾಯಿ ಇದ್ದರೆ ಸಾಕು, ಒಂದು ಸಾವಿರ ರೂಪಾಯಿ ಇದ್ದರೆ ಸಾಕು, ಜೀವನ ನಡೆದೋಗುತ್ತೆ ಅಂತ ಹೇಳ್ತೀವಿ. ಆದರೆ ಎಕ್ಸ್ಟ್ರಾ ನಮಗೆ ಮೆಡಿಕಲ್ ಅಂತ ಬಂದಾಗ ನಿಜವಾಗ್ಲೂ ಸ್ನೇಹಿತರೆ, ಆ ದುಡ್ಡು ಯಾವ ಮೂಲೆನೂ ಅಲ್ಲ.
ಇವತ್ತು ಹೆಣ್ಮಕ್ಳಿಗೆ ಹೇಳೋದು, ಅಡುಗೆ ಮನೆಯಿಂದನೇ ದುಡ್ಡು ಉಳಿತಾಯ ಆಗೋದು, ಬೇರೆ ಕಡೆಯಿಂದ ಅಲ್ಲ. ನಿಜವಾಗ್ಲೂ ನಾವು ತಿನ್ನೋ ಫುಡ್ಡನ್ನು ವೇಸ್ಟ್ ಮಾಡಬಾರ್ದು, ನೀರನ್ನು ವೇಸ್ಟ್ ಮಾಡಬಾರ್ದು, ಕರೆಂಟನ್ನು ವೇಸ್ಟ್ ಮಾಡಬಾರ್ದು. ಪದೇ ಪದೇ ಬೇಕಾಗಿರೋ ವಸ್ತುಗಳನ್ನು, ಇರೋ ವಸ್ತುಗಳನ್ನು ಪದೇ ಪದೇ ತೊಗೊಂಡಿಟ್ಕೊಂಡು ಅದನ್ನು ವೇಸ್ಟ್ ಮಾಡಬಾರ್ದು. ಇದೆಲ್ಲ ಮಾಡಿದ್ರೆ ದುಡ್ಡು ಉಳಿತಾಯ ತಾನಾಗೆ ತಾನಾಗುತ್ತೆ. ಹೇಗೆ ಅಡುಗೆ ಮನೆಯಿಂದ? ಅಡುಗೆ ಮನೆಯಿಂದನೇ ಅಲ್ವಾ ಆರೋಗ್ಯ? ಆರೋಗ್ಯ ಸಮಸ್ಯೆ ಬರೋದೇ ಅಡುಗೆ ಮನೆಯಿಂದನೇ ಅಲ್ವಾ? ಅಡುಗೆ ಮನೆಯಿಂದನೇ ನಮ್ಮ ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ಬೋದಾ? ಪ್ರತಿಯೊಂದರಲ್ಲೂ ಅಡುಗೆ ಮನೆಯಿಂದನೇ ದುಡ್ಡು ಉಳಿತಾಯ ಅಂತ ತಿಳ್ಕೊಂಬಿಡಿ. ಹೆಣ್ಮಕ್ಳು ಅಂತಾರೆ ಕೆಲವರು, ಅಯ್ಯೋ ನಾನು ದುಡ್ಡು ಉಳಿಸಿ ಏನು ಮನೆ ಕಟ್ಟಬೇಕಾಯ್ತಾ, ಬಂಗ್ಲೆ ಕಟ್ಟಬೇಕಾಯ್ತಾ, ಕೊಡೋರು ಕೊಡೋದು ನನ್ನ ಗಂಡ ನನ್ನ ಗಂಡ ಮೂರು ಕಾಸು, ನಾ ಕೆಲ್ಸಕ್ಕೆ ಹೋಯ್ತೀನಿ, ನಾಲ್ಕು ಕಾಸು ಸಂಪಾದನೆ ಮಾಡ್ತೀನಿ, ಅದು ನನ್ನ ಆಸೆಗಳು ಕನಸುಗಳಿಗೆ ಈಡೇರಿಸ್ಕೊಳಕ್ಕಾಗದಿದ ಮೇಲೆ ಮತ್ತೇನಕ್ಕವ ನಾ ಸಂಪಾದನೆ ಮಾಡೋದು, ಮತ್ತೆ ಯಾತಕ್ಕವ ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗೋದು ಅಂತ ಅನ್ಕೋಬೋದು ನೀವು. ಬಂಗ್ಲೆ ಕಟ್ಟಿದ್ರೆ ನಾ ದುಡ್ಡು ಉಳಿತಾಯ ಮಾಡಬೇಕು, ಅಥವಾ ಬ ನಮ್ಮ ಆಸೆಗಳು ಕನಸುಗಳು ಈಡೇರಿಸೋಕ್ಕೋಸ್ಕರನೇ ದುಡ್ಡು ದುಡ್ಡು ದುಡ್ಡನ್ನು ಉಳಿತಾಯ ಮಾಡಬೇಕಾ? ಖಂಡಿತವಾಗ್ಲೂ ತಿಳ್ಕೊಳ್ಳಿ ಸ್ನೇಹಿತರೆ, ಬಂಗ್ಲೆ ಕಟ್ಟೋಕ್ಕಾಗದೇ ಇದ್ರೂ ಒಂದು ಗುಡಿಸ್ಲು ಕಟ್ಟೋಕ್ಕಾದ್ರೂ ನಾವು ದುಡ್ಡನ್ನು ಉಳಿತಾಯ ಮಾಡೋಕ್ಕಾಗುತ್ತೆ, ಉಳಿತಾಯ ಮಾಡಬೇಕು. ಹಾಗೆಯೇ ನಮ್ಮ ಆಸೆ ಕನಸುಗಳ ಜೊತೆಗೆ ನಮ್ಮ ಆರೋಗ್ಯ ನೋಡ್ಕೊಳ್ಳೋಕ್ಕೋಸ್ಕರ ದುಡ್ಡನ್ನು ಉಳಿತಾಯ ಮಾಡಬೇಕು, ನಮಗೋಸ್ಕರ ನಾವು ದುಡ್ಡು ಉಳಿತಾಯ ಮಾಡಬೇಕು. ಆದರೆ ಇನ್ನೂ ಕೆಲವರು ಇರ್ತಾರೆ, ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ, ನನ್ನ ಮಗ ಸೊಸೆ ಬಂದು ಅವ್ರು ಮಜವಾಗಿ ಮಜಾ ಮಾಡ್ಕೊಂಡಿರ್ತಾರೆ, ನಾ ಕಷ್ಟಪಟ್ಟೋದು ಅವ್ರು ಅಚ್ಚುಕಟ್ಟಾಗಿರೋದ, ಲಾಸ್ಟಿಗೆ ತಗೊಂಡೋಗಿ ನಮ್ಮ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಅಂತ ತಗೊಂಡೋಗಿ ಸೇರಿಸ್ಬಿಡ್ತವೆ. ಈ ಭಂಗಕ್ಕೆ ಯಾಕೆ ನಮ್ಮ ಆಸೆ ಕನಸುಗಳನ್ನೆಲ್ಲ ಬದಿಗೊತ್ಬಿಟ್ಟು ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ ಕೆಲವ್ರು ಹೇಳ್ತಾರೆ. ನಾನು ಹೇಳೋದು, ನಿಮ್ಮಪ್ಪ ಅಮ್ಮನೂ ಹಾಗೆ ಮಾಡಿದ್ರಾ? ಈ ಮಾತನ್ನು ನನ್ನ ಕಿವಿಯಿಂದ ಕೇಳಿದ್ದೀನಿ ಸ್ನೇಹಿತರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮಪ್ಪ ಅಮ್ಮನೂ ಹಾಗೆ ಮಾಡಿದ್ದಾರೆ, ನಮ್ಮನ್ನು ಸಾಕ್ತಾರೆ, ಸಲಹುತ್ತಾರೆ, ನೋಡ್ಕೋತಾರೆ ಅಂತ ಏನಾದರೂ ನಿರೀಕ್ಷೆ ಇಟ್ಕೊಂಡು ನಮ್ಮನ್ನು ಬೆ ಹುಟ್ಟಿಸಿದ್ರಾ ಅಥವಾ ಬೆಳೆಸಿದ್ರಾ, ನಮ್ಮ ಸಾಕಿದ್ರಾ, ನಮ್ಗೆ ಎಜುಕೇಷನ್ ಕೊಡಿಸಿದ್ರಾ, ನಮ್ಮ ಮದುವೆ ಮಾಡಿದ್ರಾ? ಇಲ್ಲ ಅಲ್ವಾ? ನಮಗೊಂದು ಕರ್ತವ್ಯ, ದೇವರು ನಮ್ಗೆ ಏನು ಕರ್ತವ್ಯ ಕೊಟ್ಟಿದ್ದಾನೋ ಅದನ್ನು ಪಾಲನೆ ಮಾಡಿ, ಫಲಾನುಫಲ ಅವನು ಬಿಡಿ ಅಷ್ಟೇ. ಆದರೆ ನಾವು ನಮ್ಮ ಮಕ್ಕಳನ್ನ ಸಾಕಿದ್ದೀವಿ, ಅವ್ರಿಗೆ ಎಜುಕೇಷನ್ ಕೊಡಿಸಿದ್ದೀವಿ, ಅವ್ರ ಕೆಲಸ ಕೊಡಿಸಿದ್ದೀವಿ, ಅವ್ರ ಮದುವೆ ಮಾಡಿದ್ದೀವಿ ಅಂತಂದಮೇಲೆ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೋಸ್ಕರ, ನಮಗೋಸ್ಕರ ಅಂತ ನಾವು ದುಡ್ಡನ್ನು ಇಟ್ಕೋಬೇಕು, ನಮಗೋಸ್ಕರ ಅಂತ ನಾವು ಆಸ್ತಿನ ಇಟ್ಕೋಬೇಕು. ನಾವೆಲ್ಲನೂ ಇನ್ನೊಬ್ರ ಕೈ ಕೊಟ್ಟು ಕೂತ್ಕೊಂಡಾಗ ಮಾತ್ರ ಎನ್ ಸೊಸೆದಾರಾಗಿರ್ಬೋದು, ಅಳಿಯ ಆಗಿರ್ಬೋದು, ಮಗಳಾಗಿರ್ಬೋದು, ದರ್ಬಾರ್ ಮಾಡೇ ಮಾಡ್ತಾರೆ. ಹಾಗೆ ನಮಗೋಸ್ಕರ ಯಾರೇ ಆಗಿರ್ಬೋದು, ಅದು ಸೊಸೆ ಆಗಿರಲಿ, ಅಳಿಯ ಆಗಲಿ, ಮಗಳಾಗಿರಲಿ, ಮೊಮ್ಮಗಾಗಿರಲಿ, ಅಜ್ಜ ಆಗಿರಲಿ, ಅಜ್ಜಿ ಆಗಿರಲಿ, ತಾತ ಆಗಲಿ, ಮಾವ ಆಗಿರಲಿ, ಯಾರೇ ಆದ್ರೂ ಅವ್ರಿಗೋಸ್ಕರ ಅವರು ಬದುಕಬೇಕು, ಅವ್ರಿಗೋಸ್ಕರ ಅವರನ್ನು ಪ್ರೀತಿಸಬೇಕು, ಅವ್ರಿಗೋಸ್ಕರ ದುಡ್ಡನ್ನು ಸಂಪಾದನೆ ಮಾಡಬೇಕು, ಅವ್ರಿಗೋಸ್ಕರ ದುಡ್ಡನ್ನು ಇಟ್ಕೋಬೇಕು ಅಂತಲೇ ಹೇಳ್ತೀನಿ. ಒಬ್ಬ ಬೇರೆಯವರು ಮಜಾ ಮಾಡ್ತಾರೆ, ನಾವು ಸಂಪಾದನೆ ಮಾಡಿ ಇಟ್ಟಿರೋದನ್ನ ಅವ್ರಿಗೋಸ್ಕರ ಕೊಟ್ಟೋಗ್ಬೇಕಂತಂದರೆ ಹೊತ್ಕೊಂಡು ಹೋಗೋರು ಯಾರಿದ್ದಾರೆ?
ಯಾರಿಗೋಸ್ಕರ ನೀವು ಮಕ್ಕಳನ್ನ ಹುಟ್ಟಿಸ್ತೀರಾ, ಯಾರಿಗೋಸ್ಕರ ಮಕ್ಕಳು ಮದುವೆ ಮಾಡ್ತೀರಾ, ಅಷ್ಟನ್ನು ತಿಳ್ಕೊಳ್ಳಿ. ಮೊದಲು ದುಡ್ಡನ್ನು ಉಳಿಸೋದ್ರ ಜೊತೆಗೆ ಏನು ಗೊತ್ತಾ, ದುಡ್ಡು ಯಾಕೆ ಉಳಿಸಿ ಉಳಿಸಿ ಅಂತ ಹೇಳೋದು ಗೊತ್ತಾ, ಒಂದು ಒಂದೇ ಒಂದು ರೀಸನು. ಎಷ್ಟು ಬೆವರು ಸುರಿಸಿ, ಎಷ್ಟು ಮೈಕೈ ನೋಯಿಸ್ಕೊಂಡು, ಎಷ್ಟು ಸಂಕಟ ಪಟ್ಕೊಂಡು, ಕಣ್ಣಿ ಎಷ್ಟು ಆ ಒಂದು ನಾವು ಎದ್ದು ಕೆಲಸ ಮಾಡೋ ಟೈಮ್ಗೆ ಎಷ್ಟೆಲ್ಲ ನೋವುಗಳು ದೇಹಕ್ಕಾಗಿರ್ಬೋದು ಮನಸ್ಸಿಗಾಗಿರ್ಬೇಕು, ನೋವುಗಳು ಹಾಗೇ ಆಗಿರುತ್ತೆ. ಅದನ್ನೆಲ್ಲ ಅನುಭವಿಸ್ಕೊಂಡು ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡ್ತೀವಿ. ದುಡ್ಡು ಸಂಪಾದನೆ ಮಾಡಿ ಜಸ್ಟ್ ಕ್ಷಣಿಕ ಸುಖಕ್ಕೋಸ್ಕರ ಖರ್ಚು ಮಾಡೋದು ಎಷ್ಟರ ಮಟ್ಟ ಸರಿ? ನೀವೇ ಯೋಚನೆ ಮಾಡಿ. ನಿಜ ಈಗ ಕೆಲವ್ರು ಹಾಡ್ಕೋಬೋದು, ಹಾಕಿರೋ ಬಟ್ಟೆನೇ ಹಾಕ್ಕೊಂಡು ಬರ್ತೀಯಾ, ನಿನ್ನ ಹತ್ರ ಬರೀ ಇರೋದೇ ಒಂದು ಐದು ಜೊತೆ ಬಟ್ಟೆ ಇದೆಯಾ, ಒಂದು ಹತ್ತು ಜೊತೆ ಬಟ್ಟೆ ಇದೆಯಾ, ಇನ್ನೂ ಒಂದು ನಾಲ್ಕು ಜೊತೆ ಬಟ್ಟೆ ತಗೋ ಅಂತ. ಹಾಕಿರೋ ಬಟ್ಟೆನೇ ಹಾಕೊಂಡು ಬಂದೆ ಬಂದು ಅರ್ಧೋಗಿದ್ಯಾ, ಬಣ್ಣ ಹೋಗಿದೆಯಾ, ಏನಕ್ಕೂ ವೇಸ್ಟಾಗಿ ಬಿಸಾಕಿದ್ಯಾ? ಖಂಡಿತ ಇಲ್ಲ ಅಲ್ವಾ? ಅದನ್ನು ಇನ್ನೂ ಬೇಕು ಇನ್ನೂ ಒಂದು ಇಬ್ಬರು ಹಾಕೊಂಡ್ರೂ ಅದು ಹಾಳಾಗಲ್ಲ. ಅಂಥ ಬಟ್ಟೆಗಳಿಗೆ ಬೆಲೆ ಕೊಡಿ. ಎಷ್ಟೋ ಜನ ಆಡ್ಕೊಳ್ತಾರೆ, ಹಾಕೊಳ್ಳೋ ಚಪ್ಪಲಿಯಿಂದ ಹಿಡಿದು ಉಟ್ಕೊಳ್ಳೋ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಹಾಡ್ಕೊಳ್ತಾರೆ. ಆ ಹಾಡ್ಕೊಳ್ತಾರೆ ನನ್ನ ಅಂದ್ಕೊಂಡು ಅವ್ರಿಗೋಸ್ಕರ ಕ್ಷಣಿಕ ಸುಖಕ್ಕೋಸ್ಕರ ಖಂಡಿತ ದುಡ್ಡನ್ನು ಖರ್ಚು ಮಾಡಬೇಡಿ. ನೀವು ಕಷ್ಟಪಟ್ಟಿರೋ ದುಡ್ಡನ್ನು ಉಳಿಸಿ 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 ಅಂತಲೇ ಹೇಳೋದು ಹೊರತು ನಮಗೋಸ್ಕರನೂ ಅಲ್ಲ ಮತ್ತು ಬೇರೆಯವ್ರಿಗೋಸ್ಕರನೂ ಅಲ್ಲ. ಏಕೆಂದರೆ ಕೈ, ಬಾಯಿ, ಆಸೆ, ಕನಸು ಎಲ್ಲನೂ ಬದಿಗೊತ್ತಿ ನಾವು ಎಲ್ಲನೂ ಅದನ್ನು ಕಟ್ಟಿಟ್ಟು ಎಲ್ಲ ನೋವುಗಳನ್ನು ಅನುಭವಿಸ್ಕೊಂಡು ನಾವು ದುಡ್ಡನ್ನು ಸಂಪಾದನೆ ಮಾಡಿರ್ತೀವಿ. ಖರ್ಚು ಮಾಡಬೇಕಾದ್ರೆ ಸಾವಿರ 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 ಸಲ ಯೋಚನೆ ಮಾಡಿ. ಹೆಣ್ಮಕ್ಳು ನಾವು ಬಂಗ್ಲೆ ಕಟ್ಟೋಕ್ಕಾಗಲ್ಲ, ನಾವು ಕೂಡಿಟ್ಟಿರೋ ದುಡ್ಡಿಂದ ನನ್ನ ಗಂಡ ಇದ್ದಾನಲ್ಲ, ನನ್ನ ಗಂಡ ನೋಡ್ಕೊಳ್ತಾನೆ, ಸುಮ್ಮನೆ ಪುಕ್ಸಟ್ಟೆ ಮದುವೆ ಮಾಡ್ಕೊಂಡು ಬಂದಿದ್ದಾನ ಅಂತ ನೀವು ಅನ್ಬೋದು. ಬಂಗ್ಲೆ ಕಟ್ಟೋಕ್ಕಾಗ್ದಿರೇನು, ಬಂಗ್ಲೆ ಕಟ್ಟೋದಕ್ಕೆ ಅಡಿಪಾಯ ಆಗೋದಕ್ಕೆ ನಮ್ಮ ದುಡ್ಡೇ ಆದರೆ ಸಾಕಲ್ವಾ? ಆ ಥರ ಯೋಚನೆ ಮಾಡಿಕೊಂಡು ದುಡ್ಡನ್ನು ಉಳಿಸಿ. ಯಾಕೆಂದರೆ ಪ್ರತಿಯೊಂದನ್ನು ಗಂಡನ ಮೇಲೆ ಹೇರೋಕ್ಕಾಗೋದಿಲ್ಲ, ಪ್ರತಿಯೊಂದನ್ನು ಹೆಂಡ್ತಿನೇ ದೂಷಣೆ ಮಾಡೋಕ್ಕಾಗೋದಿಲ್ಲ. ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಗಂಡ ಆಗಿರೋನು ಹೇಳ್ತಾನೆ, ನಿನಗೆ ಎಷ್ಟು ತಂದು ಕೊಟ್ಟರು ಸಾಕಾಗಲ್ಲ, ಅಥವಾ ನನಗೆ ದುಡ್ದು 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 ನನ್ನ ಬೆನ್ನು ಬಾಗೋಯ್ತು, ಏನಕ್ಕೋಸ್ಕರ ಖರ್ಚು ಮಾಡ್ತೀಯ ಅಂತ ಗೊತ್ತಿಲ್ಲ, ತಿಂಗ್ಳಿಗೆ ಇಷ್ಟು ದಿನಸಿ ಬೇಕಾ, ಇಷ್ಟು ತರಕಾರಿ ಬೇಕಾ, ಈ ಈ ಥರ ಎಲ್ಲ ವೇಸ್ಟಾಗಿ ಖರ್ಚು ಮಾಡ್ತೀಯಲ್ಲ ಅಂತ. ನಿಜವಾಗ್ಲೂ ಸ್ನೇಹಿತರೆ, ನೀವು ಅನ್ಕೋಬೋದು ನೀನಿರೋದೇ ದುಡಿಯೋಕ್ಕೋಸ್ಕರ, ನೀನು ನಾನಿರೋದೇ ಖರ್ಚು ಮಾಡೋಕ್ಕೋಸ್ಕರ ಅಂತ. ಖಂಡಿತ ಅಲ್ಲ. ಯಾಕೆಂದರೆ ಆತನು ಹೇಳೋದು ಕರೆಕ್ಟಾಗಿ ಇರುತ್ತೆ. ನಾವು ದುಡಿದ ದುಡ್ಡನ್ನು ಅನ್ನೆಸೆಸರಿಯಾಗಿ ಬೇರೆಯವ್ರಿಗೆ ಖಂಡಿತ ಕೊಡೋದು ಬೇಡ, ಬೇರೆಯವ್ರಿಗೋಸ್ಕರ ಖರ್ಚು ಮಾಡೋದು ಬೇಡ, ಅವಶ್ಯಕತೆಗಿಂತ ಜಾಸ್ತಿ ಖರ್ಚು ಮಾಡೋದು ಬೇಡ ಅಂತ ಹೇಳ್ತೀನಿ. ನಮ್ಮ ಆಸೆ ಕನಸುಗಳನ್ನು ಈಡೇರಿಸೋದ್ರ ಜೊತೆಗೆ ನಮ್ಮ ಆರೋಗ್ಯ, ನಮ್ಮ ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಎಲ್ಲನೂ ನೋಡ್ಕೋಬೇಕಾಗತ್ತೆ. ಜೊತೆಗೆ ಒಂದು ಚೂರು ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಯಾಕಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳುಗಳು ಅಲ್ಲಿ ಕೂತು ಇಲ್ಲಿ ಕೂತು ಇಲ್ಲಿ ನಿಂತು ಅಲ್ಲಿ ನಿಂತು ಫೋನಲ್ಲಿ ಮೊ ಆಮೇಲೆ ಟಿ ವಿನಲ್ಲಿ ಚಾಟ್ ಮಾಡಿಕೊಂಡು, ಮೊಬೈಲ್ ನೋಡಿಕೊಂಡು, ನೋ ಆ ಕಡೆ ಈ ಕಡೆ ಓಡಾಡ್ಕೊಂಡು, ಈಗೆಲ್ಲ ಫ್ರೀ ಬಸ್ ಎಲ್ಲ ಇದೆ ಅಲ್ವಾ, ಎಲ್ಲ ಕಡೆ ಸುತ್ತಾಡಿಕೊಂಡು ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಸುತ್ತಾಡ್ಕೊಂಡು ಬರ್ತಾರೆ. ಅವಶ್ಯಕತೆ ಇದೆಯಾ? ನೋಡಿರೋ ನೋಡಿರೋ ಪ್ಲೇಸನ್ನೇ ನೋಡಿಕೊಂಡು ಅವ್ರು ಹೋಗ್ತಾ ಇದ್ದಾರೆ ಹೋಗ್ತೀನಿ, ಇವ್ರು ಹೋಗ್ತಾ ಇದ್ದಾರೆ ಹೋಗ್ತೀನಿ, ಏನು ದುಡ್ಡು ಕೊಡಬೇಕಾಗಿತ್ತಾ, ಪುಕ್ಸಟ್ಟೆ ಇಲ್ವಾ ಅಂತ ನೀವು ಹೇಳ್ತೀರಾ. ನೀವು ಏನೇ ಮಾಡಿದ್ರೂ ಒಂದು ರೂಪಾಯಿ ಖರ್ಚಿಲ್ದಿರ ನೀವು ಹೋಗಿ ಬರೋಕ್ಕಾಗತ್ತಾ? ಅದನ್ನು ಯೋಚನೆ ಮಾಡಿ. ಜೊತೆಗೆ ಅವಶ್ಯಕತೆ, ನಮಗೇನು ಅವಶ್ಯಕತೆ ಇದೆಯೋ, ಹಳ್ಳಿಗಳಾಗಿದ್ದರೆ ಒಂದೆರಡು ಹಸು ಕಟ್ಕೊಳ್ಳೋದು, ಒಂದೆರಡು ಆಡ್ಮರಿ ಕಟ್ಕೊಳ್ಳೋದು, ಜೀವನ ಮಾಡ್ಬೋದು. ನಾನು ಓದಿಲ್ಲ ಅನ್ನೋರು ಸಹ ಜೀವನ ಮಾಡ್ಬೋದು. ಸಿಟಿಲಾದರೆ ನಾನು ಓದಿಲ್ಲ, ಓದಿರೋ ಓದ್ಗೂ ನಾವು ನಮ್ಮ ಮಾಡೋ ಕೆಲಸಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ನಾವು ಓದಿರೋ ಓದ್ಗೂ ಮಾಡೋ ಕೆಲಸನೂ ಬೇರೆ ಬೇರೆ ಥರ ಆಗಿರುತ್ತೆ. ಓದದೇದವರು ಜೀವನದಲ್ಲಿ ಗೆದ್ದಿರ್ತಾರೆ ಅನ್ನೋದಕ್ಕೆ ತುಂಬ ಉದಾಹರಣೆಗಳಿದ್ದಾವೆ. ಯಾವತ್ತೂ ನಾವು ಎಜುಕೇಷನಲ್ಲಿ ಗೆಲ್ಲೋದಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಾವು ದುಡ್ಡು ಸಂಪಾದನೆ ಮಾಡಿ ಗೆಲ್ಲೋದಲ್ಲ, ಜೀವನದಲ್ಲಿ ಗೆಲ್ಲಬೇಕು. ಅವನೇ ನಿಜವಾದ ಸಾಧಕ. ನಿಜವಾಗ್ಲೂ ಅವನೇ ಜೀವನದಲ್ಲಿ ಯಾರು ಗೆಲ್ತಾನೋ ಅವರೇ, ಯಾವಳು ಗೆಲ್ತಾಳೋ ಅವಳೇ ನಿಜವಾಗ್ಲೂ ಜೀವನದಲ್ಲಿ ನಾವು ಇವತ್ತು ಏನು ನಾವು ಬಡತನ ಅಂತ ಏನು ಹೇಳ್ತೀವೋ ಅದನ್ನೆಲ್ಲ ಒದ್ದೋಡಿಸ್ತಾಳೆ. ಅದಕ್ಕೆ ಎಜುಕೇಷನೇ ಬೇಕು ಅಂತಿಲ್ಲ. ಬುದ್ಧಿವಂತಿಕೆಯಿಂದ, ಉಳಿತಾಯ ಮಾಡೋದ್ರಿಂದ, ನಯ ವಿನಯದಿಂದ, ಸಂಯಮದಿಂದ, ಟೈಮನ್ನು ವೇಸ್ಟ್ ಮಾಡದೇ ಇರೋದ್ರಿಂದ, ಸಹನೆಯಿಂದ, ತಾಳ್ಮೆಯಿಂದ, ಆಲೋಚನೆ ಮಾಡೋ ಶಕ್ತಿಯಿಂದ ಜೀವನನ ಗೆಲ್ತಾರೆ. ದಯವಿಟ್ಟು ಎಲ್ಲನೂ ನಮಗೆ ಬೇಕಾಗುತ್ತೆ, ಹೆಣ್ಣಾಗಲಿ ಗಂಡಾಗಲಿ. ನನ್ನ ಗಂಡನೇ ನೋಡ್ಕೊಳ್ಳಿ, ನನ್ನ ಹೆಂಡ್ತಿನೇ ನೋಡ್ಕೊಳ್ಳಿ ಅಂತ ಅನ್ನೋದೆಲ್ಲ ಎರಡು ಕೈ ಚ ಸೇರಿದ್ರೇ ಚಪ್ಪಾಳೆ. ದುಡ್ಡಿದ್ರೆ ಜೀವನ, ದುಡ್ಡಿದ್ರೇ ಬದುಕು, ದುಡ್ಡಿದ್ರೇ ಬಾಳು. ಇವತ್ತು ನಾವು ತಿನ್ನೋ ಆಹಾರ, ಆಮೇಲೆ ಕುಡಿಯೋ ನೀರು ಎಷ್ಟು ಮುಖ್ಯನೋ ಮನುಷ್ಯನಿಗೆ, ಅದೇ ಥರನೇ ದುಡ್ಡು ಸಹ ತುಂಬ ಮುಖ್ಯ. ಏಕೆಂದರೆ ದುಡ್ಡು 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 ಅಂತೀರಾ, ಏನು ಸತ್ತಾಗ ಹೊತ್ಕೊಂಡು ಹೋಗ್ತೀರಾ ಅಂತಂತಂತಾರಲ್ವಾ? ಹೊತ್ಕೊಂಡು ಹೋಗೋರ್ಗಾದರೂ ಒಂದು ರೂಪಾಯಿ ಕೊಡಬೇಕಲ್ಲ, ಅದಕ್ಕಾದರೂ ದುಡ್ಡು ಬೇಕಲ್ವಾ? ನಿಜ ಹೇಳಿ, ಹೊತ್ಕೊಂಡು ಹೋಗೋರು ಸುಮ್ಮನೆ ಹೊತ್ಕೊಂಡು ಹೋಗ್ತಾರಾ ಅಲ್ವಾ? ಟಮಟೆ ಹೊಡ್ಕೊಂಡು ಮುಂದೆ ಹೋಗ್ತಾರಲ್ವ, ಬಾಯಿ ಬಡ್ಕೊಳ್ತಾರಲ್ವ. ಬೇಡ, ನಾವು ತೊಗೊಂಡೋಗಿ ಆ ಕಾರ್ಪೊರೇಷನ್ವ್ರಿಗೆ ಆದ್ರೂ ಅವ್ರಿಗಾದ್ರೂ ದುಡ್ಡು ಕೊಡಲೇಬೇಕಲ್ವ ಗೌರ್ನಮೆಂಟವರು. ಗೌರ್ನಮೆಂಟ್ ಅಂದರೆ ಯಾರು? ನಾವೇ ಅಲ್ವಾ? ಅಷ್ಟು ತಿಳ್ಕೊಳ್ಳಿ. ನಾವು ಸತ್ತಾಗ ಒಂದಿಡೀ ಮಣ್ಣು ಹಾಕೋದಕ್ಕೂ ದುಡ್ಡು ಬೇಕು, ನಾವು ಬದುಕಿರ್ಬೇಕಾದ್ರೆ ಒಂದು ತುತ್ತು ನಮಗೆ ಅನ್ನ ಹಾಕೋಕ್ಕೂ ದುಡ್ಡು ಬೇಕು. ಮಣ್ಣು ಹಾಕೋಕ್ಕೂ ದುಡ್ಡು, ಅನ್ನ ಹಾಕೋಕ್ಕೂ ದುಡ್ಡು. ದುಡ್ಡಿಲ್ಲ ಅಂದರೆ ಏನೂ ಇಲ್ಲ ಸ್ನೇಹಿತರೆ. ನೀರು ಯಾವಾಗಲೂ ನಮ್ಮ ಜೊತೆ ಹೇಗೆ ಜೊತೆಯಲ್ಲಿ ಇರುತ್ತೋ, ನಾವು ತಿನ್ನೋ ಅನ್ನ ಹೇಗೆ ನಮ್ಮ ಜೊತೆಯಲ್ಲಿ ಇರುತ್ತೋ, ನಾವು ಇರೋ ಮನೆ ನಮ್ಮ ಜೊತೆ ಹೇಗೆ ಇರುತ್ತೋ, ಇರೋ ಮನೆನ ಯಾವ ರೀತಿ ಜೋಪಾನ ಕಾಪಾಡ್ಕೋತಿರುವೋ ಅದೇ ಥರನೇ ನಾವು ದುಡ್ಡನ್ನು ಕಾಪಾಡ್ಕೊ ಬರಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.